ನಮಸ್ಕಾರ ವೀಕ್ಷಕರೇ, ಅಹಿಂದ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಯಾದಗಿರಿ ಜಿಲ್ಲೆಯಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರದ ವಿರುದ್ಧ ಪ್ರತಿಭಟನೆ. ಯಾದಗಿರಿ ಜಿಲ್ಲೆಯಲ್ಲಿ ಬೃಹತ್ ಮಟ್ಟದ ಪ್ರತಿಭಟನೆ ಹಮ್ಮಿಕೊಂಡು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಿದ್ದು ಒಂದು ದಿಕ್ಸೂಚಿಯಾದ ಪ್ರತಿಭಟನೆ ಇದಾಗಿದೆ. ಕಲ್ಯಾಣ ಕರ್ನಾಟಕದ ಎಲ್ಲಾ ಜಿಲ್ಲೆಗಳಿಂದ ಮತ್ತು ಬಿಜಾಪುರ ಜಿಲ್ಲೆಯಿಂದ ಹಾಗೂ ಬೆಂಗಳೂರಿನಿಂದ ಮತ್ತು ವಿವಿಧ ಜಿಲ್ಲೆಗಳಿಂದ ಆಗಮಿಸಿ ಈ ಪ್ರತಿಭಟನೆಗೆ ಸಾಕ್ಷಿಯಾಗಿರುವ ನಮ್ಮ ವಾಲ್ಮೀಕಿ ನಾಯಕ ಸಮಾಜದ ಹೋರಾಟಗಾರರು. ನಕಲಿ ಜಾತಿ ಪ್ರಮಾಣ ಪತ್ರ ಪಡೆಯುವವರಿಗೆ ಇದೊಂದು ಬಿಸಿ ಮುಟ್ಟಿಸುವ ಕೆಲಸವಾಗಿದೆ ಮತ್ತು ನಕಲಿ ಜಾತಿ ವಿತರಣೆ ಮಾಡುವ ಅಧಿಕಾರಿಗಳಿಗೆ ಇದೊಂದು ಎಚ್ಚರಿಕೆ ಸಂದೇಶವಾಗಿದೆ ಎಂದು ಶ್ರವಣ್ ಕುಮಾರ್ ನಾಯಕ್ ಮತ್ತು ಮರೇಪ್ಪ ಮಗ್ದಾಂಪುರ ಅವರು ಸರ್ಕಾರಕ್ಕೆ ಮತ್ತು ತಪ್ಪು ಮಾಡಿದ್ದ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು.
ಒಂದು ಸಂಘಟನೆ ಇವತ್ತು ಕಟ್ಕೊಂಡು, ಹಿಂದುಳಿದ ವರ್ಗದ ಸಂಘಟನೆ ಕಟ್ಕೊಂಡು ಒಂದು ಕಡೆ ಬೆಸ್ತ ಕಬ್ಬಲಿ ಅಂತೇಳಿ ಸಂಘಟನೆ ಮಾಡ್ತೀರಿ. ಮತ್ ಸರ್ಟಿಫಿಕೇಟ್, ಫೇಕ್ ಸರ್ಟಿಫಿಕೇಟ್ ತಗೊಂಡು ನಾಯಕ ವಾಲ್ಮೀಕಿ ತಳವಾರ ಅಂತ ನಾವೇ ಹೈಜೆಕ್ ಮಾಡಿವಂತ ವಾಲ್ಮೀಕಿ ಅವರಿಗೆ. ಕರೆ ಕರೆ ನಿಮ್ಮ ಅಪ್ಪ ಹುಟ್ಟಿದ್ದೆ ಅಂದ್ರ ನೀವು ಕರೆ ಕರೆ ನಿಮ್ಮ ಅಪ್ಪ ಹುಟ್ಟಿದ ಇಡೀ ದೇಶದ ವಾಲ್ಮೀಕಿ ಸಮಾಜ ಯಾರ್ದು, ವಾಲ್ಮೀಕಿ ಯಾರು ಅಂತೇಳಿ ಇಡೀ ಕಾನೂನು ಯಾರ್ದ ಅಂತೇಳಿ ಗೊತ್ತು. ನಿಮ್ಮ ಅಪ್ಪಗೆ ಪರಿಚಯ ಮಾಡ್ತೀವಿ ಬಾ ಇಲ್ಲಿ. ಯಾಕಂದ್ರೆ ಇವತ್ತು ಪ್ರತಿಯೊಬ್ಬರು ಎಚ್ಚೆತ್ಕೊಳ್ಬೇಕು ಸಮಾಜದವರು. ಇವತ್ತ ನಮ್ಮ ರಾಜಕಾರಣಿಗಳು ಚಂದ್ರಾಗ್ಯಾರ. ಇವತ್ತ ಶಾಸಕರು, ಸಂಸದರು, ಸಚಿವರು.
ಆದರೂ ತಪ್ಪಾಗಿ ಅರ್ಥೈಸಿಕೊಂಡು ನಾವೇ ಸೇರಿದ್ದೀವಿ ಅಂತೇಳಿ ಇವತ್ತು ಸುಮಾರು ರಾಜ್ಯದಲ್ಲಿ 2 ಲಕ್ಷಕ್ಕಿಂತ ಹೆಚ್ಚು ಏನು ನಕಲಿ ಜಾತಿ ಪ್ರಮಾಣ ಪತ್ರ ನಾಯಕ ತಳವಾರ ಹೆಸರಲ್ಲಿ ತಗೊಂಡಿದ್ದಾರೆ. ಇನ್ನು ಬೀದರ್ ಜಿಲ್ಲೆಯಲ್ಲಿ ಪ್ರವರ್ಗ 2ರಲ್ಲಿ ಬರ್ತಕ್ಕಂಥ ಕುರುಬ ಸಮಾಜದವರು ಗೊಂಡ ಹೆಸರಿನಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರ ಇವತ್ತು ತಗೊಳ್ತಾ ಇದ್ದಾರೆ. ಒಟ್ಟಾರೆ ರಾಜ್ಯದಲ್ಲಿ 5 ಲಕ್ಷಕ್ಕಿಂತ ಹೆಚ್ಚು ನಕಲಿ ಜಾತಿ ಪ್ರಮಾಣ ಪತ್ರ ತಗೊಂಡು ಇವತ್ತು ನೈಜ ಪರಿಶಿಷ್ಟ ಪಂಗಡದವರಿಗೆ ಅನ್ಯಾಯ ಆಗ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಯಾದಗಿರಿಯಲ್ಲಿ ಬಹಳ ಬೃಹತ್ ಮಟ್ಟದ ಪ್ರತಿಭಟನೆಯನ್ನು ವಾಲ್ಮೀಕಿ ನಾಯಕ ಸಮಾಜ ಪರಮಪೂಜ್ಯ ಜಗದ್ಗುರುಗಳು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರ ಗೌಡಪ್ಪಗೌಡ ಅವರ ನೇತೃತ್ವದಲ್ಲಿ ಬಹಳ ದೊಡ್ಡ ಪ್ರಮಾಣದ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಸರ್ಕಾರಕ್ಕೆ ಇವತ್ತು ಎಚ್ಚರಿಕೆ ಕೊಡ್ತಿದ್ದೀವಿ. ಈಗಾಗಲೇ.
ನಾವು ಕೂಡ ಕೇಂದ್ರ ಮಟ್ಟದಲ್ಲಿ ನಿಯೋಗ ಹೋಗಿ ಪರಿಶಿಷ್ಟ ಪಂಗಡದ ಪರ್ಯಾಯ ಪದಗಳ ಎಂದು ಈಗಾಗಲೇ ಕುರುಬ ಜನಾಂಗದವರು ಗೂಂಡಾ ಮತ್ತು ಕುರುಬ ಒಂದೇ ಎಂದು ಮನವಿ ಮಾಡಿರುತ್ತಾರೆ. ಅದೇ ರೀತಿಯಾಗಿ ತಳವಾರರು ಟೋಕ್ರಿ ಕೊಳ್ಳಿ ತಲ್ವಾರ್ ಮತ್ತು ಅಂಬಿಗ ಬೆಸ್ತ ಕಬ್ಬಲಿಗ ಇವೆಲ್ಲ ಒಂದೇ ಜಾತಿ ಎಂದು ನಿವೇದನೆ ಮಾಡಿರುತ್ತಾರೆ. ಆದ್ದರಿಂದ ನಾವು ಕೂಡ ಹೋಗಿ ಅವರು ನಿವೇದನೆ ಮಾಡಿರುವುದು ತಪ್ಪು. ಅವರು ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ಹಿಂದುಳಿದ ವರ್ಗದ ಪಟ್ಟಿಯಲ್ಲಿದ್ದಾರೆ. ಅವರು ಎರಡು ಕಡೆ ಲಾಭ ಪಡೆಯುತ್ತಿದ್ದಾರೆ ಮತ್ತು ಅವರು ಬುಡಕಟ್ಟು ಜನಾಂಗದ ಯಾವುದೇ ಲಕ್ಷಣಗಳು ಹೊಂದಿರುವುದಿಲ್ಲ ಎಂದು ಮನವರಿಕೆ ಮಾಡುವುದು ಅತ್ಯವಶ್ಯಕವಾಗಿದೆ ಎಂದು ಕರ್ನಾಟಕ ರಾಜ್ಯ ಬೇಡ ಬುಡಕಟ್ಟು ಸಮಿತಿ ರಾಜ್ಯ ಕಾರ್ಯಾಧ್ಯಕ್ಷರು ಗಂಗಾಧರ್ ನಾಯಕ್ ತಿಂತಣಿ ಅವರು ತಿಳಿಸಿದರು.
ಅಂತ ಹೇಳಿ ನಿಮಗೆ ಅವಕಾಶ ಮಾಡಿಕೊಟ್ರಪ್ಪ.
ಈ ಸಮುದಾಯದ ಹಿತವನ್ನು ಕಾಯಬೇಕು ಅಂತೇಳಿ ನಿಮ್ಗೆ ಅವಕಾಶ ಮಾಡಿಕೊಟ್ರೆ, ದಯವಿಟ್ಟು ನೀವು ಮೋಜು ಮಾಡಕ್ಕೆ, ನಿಮ್ಮ ದೊಡ್ಡಸ್ತಿಕೆ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಸಮುದಾಯಗಳ ಹಿತಾಸಕ್ತಿಯನ್ನು ಕಾಯುವಂತ ಹೊಣೆಗಾರಿಕೆ ನಮ್ಮ ಎಲ್ಲ ಜನಪ್ರತಿನಿಧಿಗಳು ಮಾಡಬೇಕು. 187 ಕೋಟಿ ಹಗರಣ ಆದಂತ ಸಂದರ್ಭದಲ್ಲಿ ಬಹುತೇಕ ಯಾರೂ ಕೂಡ 257 ದಿನ ಬೀದಿಯಲ್ಲಿ ಕುತ್ಕೊಂಡಿಲ್ರಿ. ಮರ್ಯಾದೇನ್ರಿ ನಮಗೆ? ಮರ್ಯಾದೇನ್ರಿ? 287 ದಿನ ಕೂತ್ಕೊಂಡ್ರು ಕೂಡ ಇವರು ಒಂದು ದಿನ ಪ್ರತಿಭಟನೆ ಮಾಡಲಿಲ್ಲಲ್ರಿ. ಒಂದಿನ ಇವರಿಗೆ ಜಾತಿ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ ಇನ್ನೂ ಏನೋ ಆಗ್ಬೇಕು. ಆದ್ರಪ್ಪ ಸಂತೋಷ, ಈ ರಾಜ್ಯದಲ್ಲಿ ವಾಲ್ಮೀಕಿ ಸಮಾಜದಿಂದ ಮುಖ್ಯಮಂತ್ರಿ ಆದಂತ ನಾವು ಕೂಡ ಹಾರೈಸ್ತೀವಿ. ಆದ್ರೆ ನೀವ್ ಯಾವಾಗ ಜನನಾಯಕರಾಗ್ತೀರಿ?
ಇದು ಮೊದಲ ಹಂತದ ಪ್ರತಿಭಟನೆಯಾಗಿದೆ. ಇನ್ನು ರಾಜ್ಯ ಮಟ್ಟದವರೆಗೆ ಪ್ರತಿಭಟನೆ ನಿರಂತರವಾಗಿ ಇರುತ್ತದೆ. ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡೆಯುವವರ ಮತ್ತು ಕೊಡುವವರಿಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ನಮ್ಮ ನಿರಂತರ ಹೋರಾಟವಾಗಿ ಇರುತ್ತದೆ ಎಂದು ಯಾದಗಿರಿ ಜಿಲ್ಲಾ ವಾಲ್ಮೀಕಿ ನಾಯಕ ಸಂಘದ ಅಧ್ಯಕ್ಷರು ಗೌಡಪ್ಪ ಗೌಡ ಆಲ್ದಾಳ ಅವರು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ರು. ಅದರ ಜೊತೆಗೆ ಈಗಾಗಲೇ ಪರಿಶಿಷ್ಟ ಪಂಗಡದ ಮೀಸಲಾತಿ ಶೇಕಡಾ 7ರಷ್ಟು ಮಾಡಿದ್ದು, ಅದನ್ನು ಕಾನೂನಿಗೆ ಪರಿವರ್ತಿಸಿ ಸಂವಿಧಾನದ ಆರ್ಟಿಕಲ್ 9ರಲ್ಲಿ ಸೇರ್ಪಡೆ ಮಾಡಬೇಕು ಎಂಬುದು ಹಕ್ಕೊತ್ತಾಯ ಮಾಡುವುದು ನಮ್ಮ ಧ್ಯೇಯವಾಗಿದೆ ಎಂದು ರಾಮು ನಾಯಕ್ ಹರಳಹಳ್ಳಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರದ ವಿರುದ್ಧ ಸಿಡಿದೆದ್ದ ಸಮುದಾಯದ ಮುಖಂಡರು ಮತ್ತು ಹೋರಾಟಗಾರರು ಮರೇಪ್ಪ ಮಗ್ದಾಂಪುರ, ಯಾದಗಿರಿ ಶ್ರವಣ್ಕುಮಾರ್ ನಾಯಕ್, ಈಜೇರಿ ಗಂಗಾಧರ್ ನಾಯಕ್ ತಿಂತಣಿ, ನಾಗರಾಜ್ ಪ್ಯಾಪ್ಲಿ, ಶ್ರೀನಿವಾಸ್ ಧೋರಿ ನಾಯಕ್, ಮಾಲಗತ್ತಿ ವೆಂಕಟ್ ನಾಯಕ್, ಬೆಟ್ಟಿಗಾರ್ ರಮೇಶ್ ದೋರೆ ಆಲ್ದಾಳ್ ಹಾಗೂ ವಾಲ್ಮೀಕಿ ಸಮುದಾಯದ ಸ್ವಾಮೀಜಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ಸಮುದಾಯದ ಯುವಕರು ಮತ್ತು ಮುಖಂಡರು ಉಪಸ್ಥಿತರಿದ್ದರು. ಇದಾಗಿತ್ತು ಇವತ್ತಿನ ಅಹಿಂದ ಟಿವಿ ನ್ಯೂಸ್. ನಮಸ್ತೆ.